Hi ನಮಸ್ತೆ, ನಾನು ನಿಮ್ಮ Nandini Gowda Malnad. ಇವತ್ತು ಏನಪ್ಪ ಇವಳು ರೋಡ್ ತೋರಿಸ್ತಾ ಇದ್ದಾಳಲ್ಲ ಅನ್ಕೋಬೇಡಿ, ಟಾರ್ ರೋಡ್ ತೋರಿಸ್ತಾ ಇದ್ದೀನಿ ಅಂತ ಖಂಡಿತ ಅನ್ಕೋಬೇಡಿ. ಟಾರ್ ರೋಡ್ ತೋರಿಸ್ತಾ ಇಲ್ಲ, ನಮ್ಮೂರಲ್ಲಿ ನೆರೆ ಬಂದಿದೆ, ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ತುಂಗಾ ನದಿ ಹೇಗೆ ನಮ್ಮ ತೋಟನೆಲ್ಲ ಆವರಿಸಿಕೊಂಡಿದೆ ಅಂತ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹೇಗೆ ತುಂಗಾ ನದಿ ತುಂಬಿ ಹರಿತಾ ಇದೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಹೊಸೊಬ್ರು ನೋಡ್ತಾ ಇದ್ದರೆ ಲೈಕ್ ಕೊಟ್ಟು ಆಲ್ ಬಟನ್ನ ಫ್ರೆಶ್ ಮಾಡಿದ್ರೆ ನನ್ನ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡ್ಬೋದು. ಹಾಗೆಯೇ ಯಾರೇ ಸಬ್ಸ್ಕ್ರೈಬರ್ ಆದವರು ಈ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಪೂರ್ತಿಯಾಗಿ ನನ್ನ ವಿಡಿಯೋನ ನೋಡಿ. ಪೂರ್ತಿಯಾಗಿ ನೋಡಿದ್ರೆ ನನಗೂ ಸಹ ನಿಮ್ಮಿಂದ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನೋಡಿ ತುಂಗಾ ನದಿ ನಮ್ಮ ತೋಟದಲ್ಲಿ ಹೇಗೆ ಆವರಿಸಿಕೊಳ್ತಾ ಇದೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಆವರಿಸಿಕೊಂಡಿದೆ. ಹೀಗಾಗಿ ನಮ್ಮಂಥ ರೈತರಿಗೆ ಅಡಿಕೆ, ಕಾಫಿ ಎಲ್ಲ ಬೆಳೆದು ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಎಲ್ಲರೂ ಹೇಳ್ತಾರೆ, ಅಯ್ಯೋ ರೈತರಿಗೇನಪ್ಪ ಒಳ್ಳೆ ದುಡ್ಡು ಅಂತ ಹೇಳ್ತಾರೆ. ಅದಕ್ಕೆ ಎಷ್ಟು ಶ್ರಮ ಪಡಬೇಕು, ನಾವು ಎಷ್ಟು ಕಷ್ಟಪಡಬೇಕು ಅಂತ ಹೇಳಿ ನೀವೇ ನಿಮ್ಮ ಕಣ್ಣು ತುಂಬ ನೋಡಿ ನೋಡಿ. ಇಲ್ಲಿ ಗದ್ದೆ ಎಲ್ಲ ಫುಲ್ ಭರ್ತಿಯಾಗಿದೆ. ಇನ್ನೇನು ಆ ತೋಟದ ಹತ್ರ ಹೋಗುತ್ತೆ ಅನ್ನುವ ಅಷ್ಟರಲ್ಲಿ ನಾನು ಬೇಗ ವಿಡಿಯೋನ ಮಾಡ್ಕೊಂಡು ಹೋಗೋಣ, ಇಲ್ಲಾಂದರೆ ಈ ರೋಡಲ್ಲಿ ಆ ಕಡೆ ಈ ಕಡೆ ದಾಟಾಡೋಕ್ಕಾಗಲ್ಲ, ರೋಡು ಫುಲ್ ಕವರ್ ಆಗುತ್ತೆ. ಹಾಗಾಗಿ ನ ನೀರು ಮೇಲೆ ಬರ್ತಿರುವಾಗಲೇ ನಾನು ಇದೊಂದು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ನೋಡಿ, ಇಲ್ಲಿ ಒಬ್ಬರು ನಮ್ಮ ಗದ್ ತೋಟದ ಪಕ್ಕದಲ್ಲಿ ಗದ್ದೆ ನೆಡೋದಕ್ಕೆ ಅಂತ ಹೇಳಿಬಿಟ್ಟು ಸಸಿ ಹಾಕಿದ್ದಾರೆ. ಪಾಪ ಅವರ ಸಸಿ ಎಲ್ಲ ಪೂರ್ತಿ ಮುಳುಗಡೆ ಆಗಿದೆ. ತುಂಬ ದಿನ ನೀರು ನಿಂತರೆ ಅದೆಲ್ಲ ಕೊಳ್ತಾಗುತ್ತೆ. ಹಾಗೆ ಒಂದು ದಿನಕ್ಕೆ ನೀರು ಇಳಿದು ಹೋದರೆ ಕೊಳೆಯಲ್ಲ, ಚೆನ್ನಾಗಿರುತ್ತೆ. ಪಾಪ ಅವರು ದನ ಬರಬಾರ್ದು ಅಂತ ಹೇಳಿಬಿಟ್ಟು ಬೇಲಿ ಎಲ್ಲ ಮಾಡ್ಕೊಂಡಿದ್ರು. ಅದು ಸಹ ಎಲ್ಲ ನೋಡಿ ಸುತ್ತ ಕಡೆ ಹೋಗಿದೆ. ಅವರಿಗೆ ಮತ್ತೊಂದು ಸರಿ ಕೆಲಸ ಇದೆ. ರೈತರ ಕಷ್ಟ ಎಷ್ಟು ಇದೆ ಅಂತ ನಿಮಗೆಲ್ಲ ಗೊತ್ತಾಗ್ತಾ ಇದೆ, ಕಾಣ್ತಾ ಇದೆ ಅಂತ ತಿಳ್ಕೊಂಡಿದ್ದೀರಾ. ಮಲೆನಾಡಲ್ಲಿ ಮಳೆಗಾಲದಲ್ಲಿ ಯಾವ ರೀತಿ ಇರುತ್ತೆ, ಅಲ್ಲಿಯ ಜನಗಳು ಹೇಗೆ ಬದುಕ್ತಾರೆ ಅಂತ ನೋಡಬೇಕಲ್ವಾ. ಹಾಗೆ ಇನ್ನೊಂದು ಕಡೆ ಇಲ್ಲಿ ಆನೆ ಗಲಾಟೆನೂ ಸ್ಟಾರ್ಟ್ ಆಗಿದೆ. ಕುಂಚೂರು ಎಂಬಲ್ಲಿ ಆನೆ ಸಹ ಬಂದಿದೆ. ಈ ಕಡೆ ನದಿ ತುಂಬಿದೆ. ಎಷ್ಟು ಕಷ್ಟಪಡ್ತಾ ಇದ್ದಾರೆ ರೈತರು ಅಂತ ನೋಡಿ. ಇಲ್ಲಿ ನೋಡಿ ನೀರಿನ ಕಲ್ಲರ್ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ಫುಲ್ ರೆಡ್ ಆಗಿದೆ. ಶೃಂಗೇರಿಯಲ್ಲಿ ಅತಿ ಹೆಚ್ಚು ಮಳೆ ಆದಾಗ ಇಲ್ಲಿ ನಮಗೆ ಈ ರೀತಿ ಭರ್ತಿಯಾಗಿ ತುಂಬಿ ಉಕ್ಕಿ ಹರಿಯುತ್ತೆ. ಇವಾಗ ತುಂಬಾ ಮಳೆ ಇರೋದ್ರಿಂದ ಈ ರೀತಿ ಆಗಿದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಇದು ಬಂದಿರೋದು. ಹಾಗೆ ನಮ್ಮ ತೋಟ ಇರುವುದು ತುಂಗಾ ನದಿಯ ಪಕ್ಕದಲ್ಲಿ, ಹಾಗಾಗಿ ನಮ್ಮ ತೋಟ ಪೂರ್ತಿಯಾಗಿ ಮುಳುಗಡೆ ಆಗಿದೆ.
ಏನಂದರೆ ಅಡಿಕೆ ಕೊನೆ ಒಂದು ಮುಟ್ಟಿಲ್ಲ ಅಷ್ಟೇ. ಕಾಫಿ ಗಿಡ, ಬಾಳೆ ಗಿಡ ಏನಿದೆ ಎಲ್ಲ ಫುಲ್ಲು ಕವರ್ ಆಗಿದೆ. ಅಡಿಕೆ ನತ್ತಿ ಹೋಗಬೇಕು ಅಂದರೆ ನಮ್ಮ ಕೊಪ್ಪದ ಹತ್ರ ನೀರು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ನಮ್ಮ ಪಕ್ಕದ ತೋಟದಲ್ಲಿರುವುದು. ಇವ್ರದ್ದು ನೋಡಿ ಎಷ್ಟೊಂದು ಆಗಿ ಮುಳುಗಡೆ ಆಗಿದೆ ಅಂತ ಹೇಳಿಬಿಟ್ಟು. ಇಲ್ಲಿ ಎಲ್ಲ ಗದ್ದೆನ ತುಂಬ ಲೇಟಾಗಿ ನಾಟಿ ಮಾಡ್ತಾರೆ. ಯಾಕಂದರೆ ಇಲ್ಲಿ ಇಂಥ ಟೈಮಲ್ಲಿ ನೀರು ಬರುತ್ತೆ, ಹೀಗೆ ತುಂಬುತ್ತೆ ಅಂತ ಒಂದು ಐಡಿಯಾ ಇರುತ್ತಲ್ವಾ, ಹಾಗಾಗಿ ಲೇಟಾಗಿ ಸಸಿ ಹಾಕಿಬಿಟ್ಟು ಗೌರಿ ಹಬ್ಬದ ಟೈಮಿಗೆ ಇವರೆಲ್ಲ ಗದ್ದೆ ನಟ್ಟಿನ ಮುಗಿಸ್ಕೊಳ್ತಾರೆ. ಇಲ್ಲ ಅಂದರೆ ನಟ್ಟಿ ಸಹ ಕೊಳ್ತು ಹೋಗುತ್ತೆ ಅನ್ನೋದು ಇವರಿಗೆ. ಇವಾಗ ಈ ಸಸಿ ಎಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ, ಮುಂದೆ ನೋಡಬೇಕು ಏನಾಗುತ್ತೆ, ಹೇಗಾಗುತ್ತೆ, ಹೇಗೆ ಮಾಡ್ತಾರೆ ಅಂತ ನೋಡಬೇಕು. ನೋಡಿ, ಆ ಕಡೆ ಈ ಕಡೆ ವೆಹಿಕಲ್ ಬರ್ತಾಯಿತ್ತು, ಹಾಗಾಗಿ ನಾನು ಒಂದು ಸೈಡು ಮಾತ್ರ ವೀಡಿಯೋನ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮ ತೋಟದ ಸೈಡು ನಾನು ಸಹ ವೀಡಿಯೋನ ತೋರಿಸ್ತೀನಿ. ವೀಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಮಧ್ಯ ರೋಡಲ್ಲಿ ಹೋಗ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಹಾಗೆ ಮಾಡೋದ್ರಿಂದ ನನಗೆ ವಾಚ್ ಓವರ್ ಮಾಡ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಹಾಗೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾನು ಆ ಸೈಡಿಂದ ಈ ಕಡೆ ಬಂದಿದ್ದೀನಿ. ಇವಾಗ ಯಾವ ರೀತಿ ಕಾಣ್ತಾ ಇದೆ ಅಂತ. ಇದನ್ನು ನೋಡೋದಕ್ಕೆ ತುಂಬ ಜನ ಬರ್ತಾರೆ, ತುಂಬ ಜನ ನೋಡ್ತಾರೆ, ತುಂಬ ಖುಷಿಯಾಗುತ್ತೆ ಅಂತ ನೋಡ್ತಾರೆ. ಆದರೆ ನಮಗೆ ಖುಷಿ ಜೊತೆಗೆ ನಮ್ಮ ತೋಟಕ್ಕೆ ಎಷ್ಟು ನಷ್ಟ ಆಗ್ತಾ ಇದೆ ಅಂತ ಅದು ನಮಗೆ ಗೊತ್ತಾಗ್ತಾ ಇರುತ್ತೆ. ತುಂಬ ಬೇಜಾರು ಸಹ ಆಗ್ತಾ ಇರುತ್ತೆ, ಈ ಮಳೆಗಾಲದಲ್ಲಿ ಈ ರೀತಿ ಆಗ್ತಾ ಇದೆಯಲ್ಲ ಅಂತ. ನಮಗೆ ಪ್ರತಿ ವರ್ಷ ಏನಾಗಲ್ಲ, ಒಂದು ವರ್ಷ ಬಿಟ್ಟು ಒಂದು ವರ್ಷದಲ್ಲಿ ಆಗುತ್ತೆ. ಹೋದ ವರ್ಷ ನಮಗೆ ತುಂಬಾ ಬಂದಿತ್ತು. ಈ ವರ್ಷ ಈ ಫಸ್ಟ್ ಟೈಮು ಇದು ಈ ಸರಿ ಬರ್ತಾ ಇರೋದು. ಹೋದ ವರ್ಷ ನಮ್ಮ ತೋಟದಲ್ಲಿ ಹತ್ತು ದಿನ ಹೀಗೆಲ್ಲ ನಿಂತಿತ್ತು. ಕಾಫಿ ಎಲ್ಲ ತುಂಬಾ ಕೊಳೆ ಬಂದು ಕೊಳೆತು ಹೋಗಿತ್ತು. ನಮಗೆ ಕಾಫಿ ಏನೂ ಸಿಕ್ಕಿರಲಿಲ್ಲ ಈ ತೋಟದಲ್ಲಿ. ಈ ಸರಿ ಏನಾಗುತ್ತೋ ಗೊತ್ತಿಲ್ಲ. ಇವಾಗ ನೀರು ಹತ್ತುತ್ತಾ ಇದೆ. ಎಷ್ಟು ದಿನ ಇರುತ್ತೋ ಇಲ್ಲ ಅವತ್ತೇ ಹೋಗುತ್ತೋ ನೋಡಬೇಕು ಕಾದು. ಆದರೆ ತುಂಗಾ ನದಿನ ನೋಡೋದಕ್ಕೆ ಇಲ್ಲಿ ತುಂಬ ಜನ ಬರ್ತಾರೆ. ಹಾಗೆ ಇಲ್ಲೇ ಮುಂದೆ ಹೋದರೆ ತೂಗು ಸೇತುವೆ ಇದೆ. ಆ ತೂಗು ಸೇತುವೆಯಿಂದನೂ ಸಹ ನೋಡ್ಬೋದು ಹೇಗೆ ತುಂಗಾ ನದಿ ಮೈದುಂಬಿ ಹರಿತಾರೆ ಅಂತ ಹೇಳಿಬಿಟ್ಟು. ನೋಡಿ, ನಾವು ಆ ಸೈಡಿಂದ ಇವಾಗ ಈ ಸೈಡ್ ಬಂದ್ವಿ. ಈ ಸೈಡ್ ಇರುವುದೇ ನಮ್ಮ ತೋಟ. ಈ ನಮ್ಮ ತೋಟ ಅಂತೂ ಪೂರ್ತಿಯಾಗಿ ಮುಳುಗಡೆಯಾಗಿದೆ. ನೋಡಿ, ಈ ಸೈಡ್ ಇದೆ ನಮ್ಮ ತೋಟ. ನಮ್ಮ ಮನೆಯವರು ಸಹ ಅಲ್ಲಿ ನಿಂತ್ಕೊಂಡಿದ್ದಾರೆ. ಈ ಸೈಡು ಇದು ನಮ್ಮ ತೋಟ. ಸ್ವಲ್ಪ ನಿಮಗೆಲ್ಲ ಮರೆ ಅನ್ನಿಸ್ತಾ ಇದೆ ಅನ್ಸುತ್ತಲ್ವಾ? ಸ್ವಲ್ಪ ಮುಂದೆ ಹೋಗ್ಬಿಟ್ಟು ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು. ತುಂಬಾ ಮುಳುಗಡೆ ಆಗಿದೆ. ನಮ್ಮದು ಲಾಸ್ಟ್ ತೋಟ, ಅಲ್ಲಿಂದನೇ ಹೊಳೆ ಹತ್ತುತ್ತಾ ಇರೋದು. ಹಾಗಾಗಿ ಪೂರ್ತಿಯಾಗಿ ಮುಳುಗಡೆ ಆಗಿದೆ. ತುಂಬಾ ಮನಸ್ಸಿಗೂ ಸ್ವಲ್ಪ ಬೇಜಾರಿದೆ, ಈ ರೀತಿ ಆಗ್ತಾ ಇದೆಯಲ್ಲ ಅಂತ ಹೇಳಿಬಿಟ್ಟು. ನಾವು ಇವಾಗ ಎರಡು ರೌಂಡು ಔಷಧಿ ಹೊಡೆದಿದ್ದೀವಿ ಅಡಿಕೆಗೆ. ಇನ್ನು ಈ ಹೊಳೆಯೆಲ್ಲ ಇಳಿದ್ಮೇಲೆ ನೆಕ್ಸ್ಟ್ ರೆಡಿ ಮಾಡಬೇಕೇನೋ. ನೋಡಿ, ಇದು ಎಲ್ಲ ನಮ್ಮ ತೋಟ. ನಮ್ಮ ತೋಟ ಪೂರ್ತಿಯಾಗಿ ಮುಳುಗಡೆ ಆಗಿದೆ. ಇನ್ನೇನು ಅಡಿಕೆ ಮರ ಅರ್ಧ ಅರ್ಧ ನಿಂತಿದೆ ಅಷ್ಟೇ. ಇದೆಲ್ಲ ನಮ್ಮ ತೋಟ.
ಯಾವ ರೀತಿ ಕಾಣ್ತಾ ಇದೆ ನೋಡಿ, ಹೇಗೆ ಮುಳುಗಡೆ ಆಗ್ತಾ ಇದೆ ನೋಡಿ. ಕಾಫಿ ಗಿಡ ಅಂತೂ ಫುಲ್ ಮುಳುಗಿದೆ, ಇನ್ನು ಅಡಿಕೆ ಮರ ಮಾತ್ರ ಉಳ್ಕೊಂಡಿದೆ. ಈ ತುದಿಯಿಂದ ಆ ಲಾಸ್ಟ್ವರೆಗೂ ಇರುವುದು ನಮ್ಮ ತೋಟ. ನೋಡಿ ಎಷ್ಟು ತುಂಗಾ ನದಿ ಹೇಗೆ ಭರ್ತಿಯಾಗಿದೆ ಅಂತ. ಈ ರೋಡಿಗೆ ಬರುತ್ತೆ ಅಂದರೆ ನೀವೇ ಅಂದ್ಕೋಬೋದು ಎಷ್ಟು ಕ್ಲೋಸ್ ಆಗ್ಬೋದು ಅಂತ ಹೇಳಿಬಿಟ್ಟು, ಇನ್ನು ಎಷ್ಟು ಹೈಟ್ ಬರುತ್ತೆ ನೀರು ಅಂತ ತಿಳ್ಕೊಳ್ಬೋದು. ಈ ರೋಡಿಗೆ ಬಂದು ತಲುಪುತ್ತೆ. ಇನ್ನೇನು ಒಂದು ಹಾಫ್ ಆನ್ ಅವರ್ ಸಾಕು ಅಂತ ಅಂದ್ಕೊಂಡಿದ್ದೀನಿ, ಅಷ್ಟು ಫಾಸ್ಟಾಗಿ ನೀರು ತುಂಬ್ತಾ ಇದೆ. ಅಂದರೆ ನೀರು ಒತ್ತುವುದು ಇವಾಗ ಹಳ್ಳದ್ದು ಸೈಡ್ ಇದೆ ನಮಗೆ, ಹಾಗಾಗಿ ನೀರು ತುಂಬ ಮೈದುಂಬಿ ಬರ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಿಗಾಗಲೇ ನೀರು ಇಲ್ಲೆಲ್ಲ ಕ್ಲೋಸ್ ಆಗುತ್ತೆ. ಆಮೇಲೆ ವೆಹಿಕಲ್ಗಳು ಸಹ ಈ ರೋಡಲ್ಲಿ ತಿರುಗೋದಕ್ಕೆ ಆಗೋದಿಲ್ಲ. ಆ ಕಡೆ ಈ ಕಡೆ ಗೇಟ್ಗಳನ್ನು ಇಡ್ತಾರೆ ಪೊಲೀಸ್ನವರು, ಹಾಗಾಗಿ ವೆಹಿಕಲ್ ಸಹ ತಿರುಗಾಟ ಮಾಡೋದಿಲ್ಲ ನೀರು ಭರ್ತಿ ಆದರೆ. ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ನೋಡಿ ನಮ್ಮ ತೋಟ ಅದು ಪೂರ್ತಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು. ನಮ್ಮ ತೋಟ ಸಹ ಪೂರ್ತಿಯಾಗಿ ಮುಳುಗಿದೆ. ನೋಡಿ ಹೇಗೆ ಕಾಣ್ತಾ ಇದೆ ಅಂತ ಹೇಳಿಬಿಟ್ಟು ಹತ್ತಿರದಿಂದ ತೋರಿಸ್ತಾ ಇದ್ದೀವಿ. ನೋಡಿ ಕಾಫಿ ಗಿಡ ಸಹ ಫುಲ್ ಮುಳುಗಿದೆ. ಕಾಫಿ ಬಾಳೆ ಎಲ್ಲ. ಇನ್ನು ಅಡಿಕೆ ಒಂದು ಮುಳುಗಡೆ ಆಗೋದಿದೆ. ಅಂದರೆ ಅಡಿಕೆ ತುದಿವರೆಗೂ ಮುಳುಗಲ್ಲ, ಅರ್ಧದ ಜಾಗದವರೆಗೆ ಮಾತ್ರ ಮುಳುಗುತ್ತೆ. ಭರ್ತಿಯಾಗಿ ತುಂಬಿದೆ. ಹೇಗೆ ಕಾಣ್ತಾ ಇದೆ ನೋಡಿ ನಮ್ಮ ತುಂಗಾ ನದಿ. ಮಲೆನಾಡಲ್ಲಿ ಎಷ್ಟು ಮಳೆ ಇರಬಹುದು ನೀವೇ ಅಂದುಕೊಳ್ಳಿ. ತುಂಬಾ ಮಳೆ ಇದೆ. ಇದೆಲ್ಲ ನಮ್ಮ ತೋಟ. ನಾನು ಬೇಸಿಗೆ ಕಾಲದಲ್ಲಿ ಈ ತೋಟದ ಬೇಸಾಯ ಮಾಡಿದ್ದು, ಹಾಗೆಯೇ ಕೊನೆ ತೆಗೆದಿದ್ದು, ಔಷಧಿ ಹೊಡೆದಿದ್ದು ಎಲ್ಲ ವೀಡಿಯೋಗಳನ್ನು ಹಾಕಿದ್ದೆ. ಇವಾಗ ನಮ್ಮ ತೋಟ ಹೇಗಿದೆ ಅಂತ ಹಾಕ್ತಾ ಇದ್ದೀನಿ. ಇನ್ನು ನೋಡಬೇಕು ಮಳೆ ಎಲ್ಲ ಇಳಿದ ಮೇಲೆ ಏನಾಗಿರುತ್ತೆ, ಹೇಗಿರುತ್ತೆ ಅಂತ ನಾವು ಹೋಗಿ ನೋಡಬೇಕು. ಇವಾಗ ಹೊಳೆ ಇಳಿದ ತಕ್ಷಣ ಅಡಿಕೆಯ ಏನು ಹರಳು ಅಂದರೆ ಅಡಿಕೆ ಚಿಕ್ಕ ಚಿಕ್ಕದಿದೆ, ಅದೆಲ್ಲ ಉದುರಬಾರ್ದು ಅಂತ ಹೇಳಿ ಯೂರಿಯಾ ಗೊಬ್ಬರನ ಹಾಕ್ತೀವಿ. ಯೂರಿಯಾ ಗೊಬ್ಬರ ಹಾಕಿದ್ರೆ ಅದು ಇವಾಗ ಫುಲ್ ಥಂಡಿ ಇದೆಯಲ್ವಾ, ಸ್ವಲ್ಪ ಹೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಇದು ಯಾವಾಗ ಇಳಿಯುತ್ತೋ ಗೊತ್ತಿಲ್ಲ, ಗೊಬ್ಬರ ಹಾಕೋಕ್ಕಾಗುತ್ತೆ ಅಲ್ವಾ, ತಕ್ಷಣಕ್ಕೆ ಹಾಕಿದ್ರೆ ಅಡಿಕೆ ಎಲ್ಲ ಸ್ವಲ್ಪ ಉದುರೋದನ್ನು ನಿಲ್ಲಿಸ್ಕೋಬಹುದು. ಹಾಗಾಗಿ ಯೂರಿಯಾ ಗೊಬ್ಬರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಕಾಫಿ ಮಾತ್ರ ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಇದೆ. ಹೋದ ವರ್ಷ ನಮಗೆ ಈ ತೋಟದಲ್ಲಿ ಒಂದು ಕಾಫಿ ಸಹ ನಮಗೆ ಸಿಗಲಿಲ್ಲ, ಆ ರೀತಿ ಕೊಳ್ತೋಗಿತ್ತು. ಕಾಫಿ ಕೊಳೆತು ಹೋಗಿದ್ದಲ್ದಲೇ ಅದರದ್ದು ಎಲೆ ಸಹ ಕೊಳೆತೋಗಿತ್ತು, ಹಾಗೆ ಅದರದ್ದು ಕಾಂಡ ಸಹ ಕೊಳೆತೋಗಿತ್ತು. ಹಾಗಾಗಿ ನಮಗೆ ಏನೂ ಸಿಕ್ಕಿರಲಿಲ್ಲ ಕಾಫಿಯಲ್ಲಿ. ಈ ಸರಿ ಹೇಗೆ ಏನಾಗುತ್ತೆ ಅಂತ ನೋಡಬೇಕು. ಅದೇ ನೀರು ಇಳಿದ ಮೇಲೆ ನಾವು ಯೂರಿಯಾ ಗೊಬ್ಬರ ಕೊಡೋಣ, ಹೀಟಾಗುತ್ತೆ ಭೂಮಿ, ಉದುರೋದು ನಿಲ್ಲುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏನು ದೇವರಿಚ್ಛೆ, ದೇವರ ಆಟಕ್ಕೆ ಬಲ್ಲವನ್ ಯಾರು ಹಾಗೂ ಅನ್ನುವ ಹಾಗೆ ಈ ಥರ ಇದೆ. ನಮ್ಮ ಭೂಮಿ ಪೂರ್ತಿಯಾಗಿ ನೀರಿನ ಪಾಲಾಗಿದೆ. ತುಂಬ ಅತಿ ಹೆಚ್ಚಾದ ಮಳೆ ಆಗ್ತಾಯಿದೆ. ನಿಮಗೆ ಗೊತ್ತಿದೆ ಆಗುಂಬೆ ಸೈಡ್ ಹೇಗಿರುತ್ತೆ ಮಳೆ ಅಂತ ಹೇಳಿಬಿಟ್ಟು.
ಇನ್ನು ಏನಾಗುತ್ತೋ ನೋಡೋಣ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ತೂಗು ಸೇತುವೆ ಹೇಗಿದೆ ಅಂತ ಹೇಳಿಬಿಟ್ಟು. ಅಲ್ಲಿ ಹೋಗಿಲ್ಲ ನಾನು, ಈಗ ತುಂಬ ಹೆಚ್ಚಾಗಿ ಮಳೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಅಲ್ಲಿಗೆ ಹೋಗಿಲ್ಲ. ಇಲ್ಲಿ ಮಾತ್ರ ಸ್ವಲ್ಪ ಹೊತ್ತು ವಿಡಿಯೋ ಮಾಡಿಕೊಂಡು ಹೋಗೋಣ ಅಂತ ಬಂದೆ. ಹೆಚ್ಚಾಗಿ ಮಳೆ ಇತ್ತು, ಹಾಗೆ ನನ್ನ ಮಕ್ಕಳು ಇಬ್ಬರು ಸಹ ಮನೆಯಲ್ಲೇ ಇದ್ದರು. ನಾವು ಬರ್ತೀವಿ ಅಂತ ಹೇಳ್ತಾಯಿದ್ರು. ಇವಾಗ ತುಂಬ ಕೋಲ್ಡ್ ಇರೋದ್ರಿಂದ ನಾವು ಹೋಗೋದಕ್ಕೆ ಕಷ್ಟ, ಮಕ್ಕಳನ್ನ ಕರ್ಕೊಂಡು ಬೇಡ ಅಂತ ಹೇಳಿಬಿಟ್ಟು ನಾನು ಮನೆ ಕಡೆ ತಿರುಗಿದೆ. ಮತ್ತು ಅಲ್ಲಿ ನೀರು ಫ ಸಹ ತುಂಬ ಕ್ಲೋಸ್ ಆದರೆ ನಮಗೆ ರೋಡಲ್ಲಿ ತಿರುಗಾಡೋದಕ್ಕೆ ಆಗೋಲ್ಲ. ನನಗೆ ಮೊದಲೇ ನೀರು ಅಂದರೆ ತುಂಬಾ ಭಯ. ಹಾಗಾಗಿ ನಾನು ಆದಷ್ಟು ಬೇಗ ಮನೆಗೆ ಹೋಗೋಣ ಅಂತ ಹೊರಟ್ವಿ. ನೋಡಿ ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ಸಸಿ ಅವ್ರದ್ದು ಪಾಪ ಏನು ಮಾಡ್ತಾರೋ ಗೊತ್ತಿಲ್ಲ, ಇನ್ನು ಹೇಗಿರುತ್ತೋ ಏನು ಮಾಡ್ತಾರೆ ಅಂತ ನೋಡೋಣ. ಗದ್ದೆ ನಟ್ಟಿ ಮಾಡುವಾಗ ಆವಾಗೆಲ್ಲ ಒಂದು ವೀಡಿಯೋನ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ಇವಾಗ ನಾನು ಮನೆ ಕಡೆ ಹೊರಟಿದ್ದೀನಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹೀಗೆ ನನ್ನ ಮಲೆನಾಡ ವಿಷಯದ ಬಗ್ಗೆ, ನನ್ನ ಮಲೆನಾಡ ಬಗ್ಗೆ ಪ್ರತಿಯೊಂದು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನೋಡಿ, ನನಗೆ ಎಲ್ಲರೂ ಸಪೋರ್ಟ್ ಮಾಡಿ. ನೋಡೋದಕ್ಕಂತೂ ತುಂಬಾ ಖುಷಿಯಾಗುತ್ತೆ ಹೇಗಿದೆ ಅಂತ ಹೇಳಿಬಿಟ್ಟು. ತುಂಬ ಜನ ವೀಡಿಯೋಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನ್ಯೂಸ್ ಪೇಪರ್ನವರು ಬರ್ತಾ ಇದ್ದಾರೆ, ತುಂಬ ಜನ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ತುದಿಯಲ್ಲಿ ನಿಂತ್ಕೊಂಡು ನೋಡಿದ್ರೆ ಪೂರ್ತಿ ಎಲ್ಲ ನೀರು ಆವರಿಸಿಕೊಂಡಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಅಲ್ಲಲ್ಲಿ ಹಚ್ಚ ಹಸಿರು ಕಾಣಿಸ್ತಾ ಇರುತ್ತೆ. ನೋಡೋದಕ್ಕೆ ಸೀನ್ ಅಂತೂ ಸಖತ್ ಚೆನ್ನಾಗಿದೆ. ಬಟ್ ನಮಗೆ ಬೇಜಾರು ಏನಪ್ಪ ಅಂದರೆ ನಮ್ಮ ತೋಟ ಮುಳುಗಡೆ ಆಗಿದೆಯಲ್ಲ ಅನ್ನೋದೊಂದೇ ಬೇಜಾರು. ಇನ್ನು ನಮಗೂ ಕೂಡ ಈ ಸೀನ್ ನೋಡೋದಕ್ಕೆ ಖುಷಿಯಾಗುತ್ತೆ. ಎಲ್ಲರಿಗೂ ಈ ರೀತಿಯ ಸೀನ್ಗಳು ಸಿಗೋದಿಲ್ಲ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Okay, bye, take care.